NBFC ಇದ್ದಿಲ್ಲದೆ ಸಿಕ್ಕಾಪಟ್ಟೆ ಸಾಲಗಳನ್ನು ಕೊಟ್ಟು ಎಲ್ಲ ಬಂದು ಬಡ್ಡಿ ತಂದೆ ಅದು ಇದು ಮಾಡಿಕೊಂಡು ಇದ್ದವರೆಲ್ಲ ಸಾಯ್ತಾ ಇದ್ದಾರಲ್ಲ, ಆತ್ಮಹತ್ಯೆ ಎಲ್ಲ ಮಾಡ್ತಾರಲ್ಲ, ಇದೇ ಬೇಕಿತ್ತ ನಿನಗೆ? ಇದೇ ನಿನ್ನ ಪದ್ಮವಿಭೂಷಣ ಪ್ರಶಸ್ತಿಯ ಕೊಡುಗೆ ಸಮಾಜಕ್ಕೆ? ಇದೇ ನಿನ್ನ ಡಾಕ್ಟರೇಟ್ ಪದವಿಯ ಇದು ಸಮಾಜಕ್ಕೆ ಗಿಫ್ಟಾ? ಇದೇ ಧರ್ಮಾಧಿಕಾರಿ ಹಕ್ಕ? ಇದೇ MLCಯ ಮರ್ಯಾದೆಯ? ಥೂ ನಿನ್ನ ಜನ್ಮಕ್ಕೆ. ಇಷ್ಟು ಹೇಳಿದಂಥ ನೀನು MLC ಸೀಟಿಗೆ ರಾಜೀನಾಮೆ ಕೊಡ್ತೀಯ ಬಚಾವ್. ಇದು ಅದನ್ನು ಕೂಡ ಕಸಿದುಕೊಳ್ತೇವೆ. ಎಷ್ಟು ಜನರು ಒಂದು 5 ಸೆಂಟ್ ಜಾಗ ಇಲ್ಲದೆ ಒದ್ದಾಡ್ತಾ ಇದ್ದಾರೆ. ನಿಮಗೆ ಮಾತ್ರ ಭೂದಾಹ ಇರುವುದ? ನಿನ್ನ ಕುಟುಂಬಕ್ಕೆ ಮಾತ್ರ ಭೂಮಿ ಬೇಕಾದ? ಬಾಕಿ ಯಾರಿಗೂ ಬದುಕಲಿಕ್ಕೆ ಅಧಿಕಾರ ಇಲ್ವಾ? ಬೇರೆ ಯಾರಿಗೂ ಮನೆ ಮಠ ಮಕ್ಕಳು ಹೆಂಡತಿ ಮಕ್ಕಳು ಇರಬಾರ್ದ? ನಿನ್ನ ಜೈನ ಧರ್ಮದಲ್ಲಿ ಹೇಳಿದ್ದನ್ನೇ ನಿನ್ನ ಧರ್ಮಕ್ಕೆ ಹೇಳ್ತಾ ಇದ್ದೇನೆ. ನಿನ್ನ ಜೈನ ಧರ್ಮದಲ್ಲಿ ಇದೇ ಹೇಳಿದ್ದ. 24 ತೀರ್ಥಂಕರಿದ್ದಾರಲ್ಲ ಮೂಡಬಿದಿರಿ, 24 ತೀರ್ಥಂಕರ ಮೂರ್ತಿಗಳಿವೆ ಅಲ್ಲ, ಆದರೆ ಎದುರೋಗಿ ನೀನು ಮಾಡಿದ ಸರಿಯಾ ತಪ್ಪಂತ ನಿನ್ನ ಆತ್ಮಸಾಕ್ಷಿಯನ್ನು ಹೇಳು. ನಿನ್ನ ಆತ್ಮಸಾಕ್ಷಿ ಕೇಳಿಕೊ. ಯಾಕೆ ಅಷ್ಟು ಧೈರ್ಯ ಇಲ್ವಾ? ಮೌನಂ ಸಮ್ಮತಿ ಲಕ್ಷಣಂ ಹೇಳೋ ಗಾದೆ ಗೊತ್ತುಂಟ? ನೀನು ಮೌನವಾಗಿದ್ದರೆ ನೀನು ಎಲ್ಲವನ್ನು ಒಪ್ಪಿಕೊಂಡಾಗೆ, ಪಟಿಂಗರ್ಲಿ ಪಟಿಂಗ ಹೇಳಿ ಪ್ರೂಫ್ ಮಾಡಿಕೊಂಡಾಗೆ ನೆನಪಿಟ್ಕೊ. ಸೋಮವಾರ ಸೋಮವಾರ ಒಂದೊಂದು ಸುಭಾಷಿತ ಹಾಕ್ತೀಯಲ್ಲ, ಮೊದಲಾಗಿ ಓದು ಶಾಸ್ತ್ರ ಇಕ್ಕುದುಗಾಲ ಮಾಡಬೇಡ. ಮೊದಲಾಗಿ ಆ ಸುಭಾಷಿತಗಳ ಅರ್ಥವನ್ನು ನಿನ್ನ ಜೀವನದಲ್ಲಿ ಅಳವಡಿಸಿಕೊ. 70-80 ವಯಸ್ಸಾದರೂ ತಲೆ ಕೂದಲು ಬಿಳಿಯಾದರೂ ಇನ್ನೂ ನಿಮಗೆ ಬುದ್ಧಿ ಬರದಿದ್ರೆ ಇನ್ಯಾವಾಗಲೂ ಬುದ್ಧಿ ಬರೋದು? ಇನ್ಯಾವಾಗ ಬುದ್ಧಿ ಬರೋದು? ಧರ್ಮಸ್ಥಳದ ಹೆಸರಿನಲ್ಲಿ ಇಲ್ಲದ ಅನಾಚಾರಗಳನ್ನು ಮಾಡಿ ಹಣ, ಹೊನ್ನು ಹೆಣ್ಣು ಮಣ್ಣು ಈ ಮೂರರ ಸಂಕಲೆಯಲ್ಲಿ ಬಂಧಿಸಲ್ಪಟ್ಟು ಇಲ್ಲದ ಅನಾಚಾರಗಳನ್ನು ಮಾಡಿಕೊಂಡು ಸಮಾಜಘಾತಕ ಕೆಲಸಗಳನ್ನು ಮಾಡಿಕೊಂಡು ಮುಂದುವರಿಯುವ ಮೊದಲು, BJPಯ ಮರ್ಯಾದೆ ತೆಗೆಯುವ ಮೊದಲು ನಿನ್ನ MLC ಪಟ್ಟಕ್ಕೆ ರಾಜೀನಾಮೆ ಕೊಡು. ಇದು ನಮ್ಮ ಮನವಿ. ಧರ್ಮಸ್ಥಳ ಮಂಜುನಾಥನನ್ನು ಬಾಡಿಗೆ ಮನೆಯಿಂದ ಬಿಡಿಸಿ ಅವರ ಸ್ವಂತ ಮನೆಗೆ ಇಡು. ಇದು ನಮ್ಮ ರಿಕ್ವೆಸ್ಟ್. ಆದ ತಪ್ಪುಗಳನ್ನು ಒಪ್ಪಿಕೊಂಡು ಕಾನೂನಿಗೆ ಶರಣಾಗು. ಇಲ್ಲದಿದ್ದರೆ ಪ್ರತಿಯೊಂದು ಹೋರಾಟದ ಮುಂದಿನ ಕಿಚ್ಚು ಕಿಚ್ಚು ಎಲ್ಲರಿಗೆ ಬಂದಿತ್ತು ಹೇಳಿ ಯಾರಿಗೂ ಗೊತ್ತಿಲ್ಲ. ಕಿಚ್ಚು ಎಲ್ಲರಿಗೆ ಹೋಗ್ತದೆ ಯಾರಿಗೂ ಗೊತ್ತಿಲ್ಲ. ಉಪ್ಪು ತಿಂದವ ನೀರು ಕುಡಿಲೇಬೇಕು. ನೀನು ತಪ್ಪು ಮಾಡಿದವ ಶಿಕ್ಷೆ ಅನುಭವಿಸಲೇಬೇಕು.
ಅಷ್ಟು ಸುಲಭದಲ್ಲಿ ಯಾರು ಬಿಡುವುದಿಲ್ಲ. ಇದು ನಿಮಗೆ ಎಚ್ಚರಿಕೆ, ಎಚ್ಚರಿಕೆ, ಎಚ್ಚರಿಕೆ. ನೀನೊಬ್ಬನೇ ಸತ್ಯವಂತ, ಬಾಕಿ ಎಲ್ಲರೂ ಸುಳ್ಳರ. ಅಷ್ಟಷ್ಟು ದಲಿತರು, ಇಷ್ಟಿಷ್ಟು ಪಬ್ಲಿಕ್, ಸೋಮನಾಥ್ ನಾಯಕ್ ಆಗಲಿ, ಮತ್ತು ತೋರ್ಪಾಡಿಯವರಾಗಲಿ, ಜನರ ದೇವಸ್ಥಾನದ ಪೂಜೆಯವರಾಗಲಿ, ಅಥವಾ ಡಾಕ್ಟರ್, ನಿಮ್ಮ ಡಾಕ್ಟ್ರಾಗಲಿ, ನಿಮ್ಮ ಕಾಲೇಜಿನ ಪ್ರಿನ್ಸಿಪಾಲ್ ಆಗಲಿ, ಅಥವಾ SDM ಹುಬ್ಬಳ್ಳಿಯ ಪ್ರಿನ್ಸಿಪಾಲ್ ಆಗಲಿ, SDM Udupi ಎಲ್ಲಿಪದು ಉದ್ಯಾವರದ ಪ್ರಿನ್ಸಿಪಾಲ್ ಆಗಲಿ, ಅವರೆಲ್ಲ ಸುಳ್ಳು. ನೀನೊಬ್ಬನೇ ಸತ್ಯವಂತನ? ಸತ್ಯವಂತನ? ಅದಕ್ಕೆ ನಿನ್ನ ಹೆಂಡತಿಗೆ ಬ್ಲಡ್ ಕ್ಯಾನ್ಸರ್ ಆಗಿ ನರಳ್ತಾ ಇರೋದು. ಹೆಲಿಕಾಪ್ಟ್ರಲ್ಲಿ ಬರುವಂಥ ನಿನ್ನ ಅಳಿಯನ್ನೇ ಬಿಟ್ಟಾಕಿದೆಯಲ್ಲ, ನೀನು ಮಾಡಿ ಒಂದೊಂದು ತಪ್ಪಿಗೂ ಶಿಕ್ಷೆ ಸಿಗ್ತಾ ಉಂಟಲ್ಲ ಕಣ್ಣೆದುರೆ. ಇನ್ನೂ ನಿಮಗೆ ಬುದ್ಧಿ ಬರ್ತಾ ಇಲ್ವಾ? ನಿನ್ನ BJP ಸರ್ಕಾರ ತಾನೇ ಪೋಕ್ಸೋ ಕಾನೂನು ತಂದದ್ದು. BJP ಸರ್ಕಾರ ತಾನೇ ಬೇಟಿ ಬಚಾವೋ ಬೇಟಿ ಪಡಾವೋ ಹೇಳಿದ್ದು. ಆ BJP MLC ಆಗಿ ಬೇಟಿಗಳನ್ನೇ ಕೊಲ್ತಾ ಇದ್ದೀರಾ. ಮತ್ತೆ ಹೇಗೆ ಪಡಾವು ಮಾಡೋದು, ಬಚಾವ್ ಮಾಡೋದು ಹೇಗೆ? ಇದು ನಿನ್ನ BJP MLCಯ ಉದ್ದೇಶ. ಹೆಸರಿಗೆ ಮಾತ್ರ ಬೇಟಿ ಬಚಾವು ಮಾಡೋದು, ಬೇಟಿಯನ್ನು ಲಗಡಿ ತೆಗಿ, ಬೇಟಿ ಪಡಾವು ಹೇಳುದು ಮಾತ್ರ. ಅಲ್ಲಿ ಮಕ್ಕಳಿಗೆ ಫೀಸ್ ಸಿಕ್ಕಿದ, ಗೌರ್ಮೆಂಟ್ ಸಿಕ್ಕಿದ ಹಣವನ್ನು ಕದಿಯುವುದು, ಇದು ನಿನ್ನ ಹಣೆ ಬರ. ಸಮಾಜ ಉದ್ರಿಕ್ತಗೊಂಡು ನಿನ್ನನ್ನು ನಡು ರೋಡಿನಲ್ಲಿ ಬಟ್ಟೆ ಬಿಚ್ಚಬೇಕಾ ಬಿಚ್ಚಿದ್ದು ಬೇಡ, ನಿನ್ನ ನಿರ್ಧಾರ ಮಾಡಿಕೊ. ಇದುವರೆಗೆ ಎಲ್ಲರೂ ಶಾಂತಿಯುತವಾಗಿ ಹೋರಾಟ ಮಾಡ್ತಾಯಿದ್ರು, ನಾನಾದರೂ ಸರಿ ಶಾಂತಿಯುತವಾಗಿ ಹೋರಾಟ ಮಾಡ್ತಾಯಿದ್ದು. ನಿನ್ನ ಮರ್ಯಾದೆ, ನಿನ್ನ ಕುಟುಂಬದ ಮರ್ಯಾದೆ ಬೀದಿ ಪಾಲಾಗಬೇಕಾ ಅಥವಾ ನಡು ರೋಡಲ್ಲಿ ಬತ್ತಲೆ ಆಗಬೇಕಾದ್ರೆ ಹೇಳು, ಅಥವಾ ಮುಂದೆ ಬಂದು ಆದ ಅನಾಚಾರಗಳನ್ನು ಬಿಟ್ಟು ಧಾರ್ಮಿಕವಾಗಿ ತಾರ್ಕಿಕವಾಗಿ ಈ ಒಂದು ಸಮಸ್ಯೆಗೆ ಪರಿಹಾರ ಕೊಡು. ನಿಮಗೆ ಎಲ್ಲರೂ ಹಲವು ರೀತಿಯಲ್ಲಿ ರಿಕ್ವೆಸ್ಟ್ ಮಾಡಿದ್ದಾರೆ, ದಂಡಂ ದಶಗುಣಂ ಹೇಳಿದಾಗೆ. ಮತ್ತೆ ಎಲ್ಲ ಅರ್ಥ ಆಯ್ತಲ್ಲ? ನೀವು ಹೇಳಿ ಗೌರವ ಕೊಟ್ಟು ಮಾತಾಡ್ತಾ ಇದ್ದೆ, ಆದರೆ ಇಷ್ಟು ಈಗ ನೀನು ಹೀಗೆ ಬಂದಿದ್ದೇನೆ. ಇನ್ನು ಮುಂದೆ ಹೋದರೆ ಲೋ ಬಾರೋ ಹೋಗೋ ಏ ಲೇ ಹೋಗಲೇ ಅಂತ ಹೇಳುವ ಮಾತು ಬಂದಿತ್ತು ಮುಂದಿನ ಎಪಿಸೋಡಲ್ಲಿ. ಆ ಕಾರಣ ಅಷ್ಟು ಕೀಳು ಮಟ್ಟಕ್ಕೆ ಹೋಗ್ಲಿಕ್ಕೆ ಬಿಡಬೇಡ, ಅವಕಾಶ ಕೊಡಬೇಡ. ಮತ್ತು ನೀನು ನನ್ನ ಕೋಲ್ತಿ ಹೇಳುವ 5 ಪೈಸೆ ಹೆದರಿಕೆ ನಂಗಿಲ್ಲ. ಹುಟ್ಟಿದ ಒಂದು ಸಾಯಲೇಬೇಕು.
ಗೊತ್ತಲ್ಲ? ಜಿಸ್ಕೋ ಕೋಯಿ ನಹೀ ಉಸ್ಕಾ ಭಗವಾನ್ ಹೈ, ಜಿಸ್ಕೋ ಭಗವಾನ್ ಭಿ ಹಾತ್ ಚೋಡೆಗ ಉಸ್ ದಿನ ಮೌತ್ ಆಯೇಗಾ. ನಿಂಗೆ ಹಿಂದಿ ಅರ್ಥ ಗೊತ್ತೆಂದರೆ ಯಾವ ಥರ ಕೇಳು. ನನ್ನ ಸಾವು ನಿನ್ನ ಕೈಯಲ್ಲಿ ಬರ್ದಿದ್ರೆ ಮಾತ್ರ ನಾನು ನಿನ್ನ ಕೈ ತತ್ತೇನು, ಅಥವಾ ನೀನು ಕಳಿಸುವ 4 ಜನರಲ್ಲಿ ಒಂದಕ್ಕೊಂದು ರೇಷಿಯನ್ನು ಬರಾಬರ್ ಮಾಡೇನು. ಅದಕ್ಕೂ ನಾನು ಸಿದ್ಧನಾಗಿ ಇದ್ದೇನೆ. ಕೊಲೆ ಬೆದರಿಕೆ ನನಗೆ ಆಗ್ತೀಯಾ? ನಿನ್ನ ಹಾಕಕ್ಕಾಗಲಿಲ್ಲ. ನಾನು ನಿಂಗೆ ಕೊಲೆ ಬೆದರಿಕೆ ಆಗ್ತಾ ಇಲ್ಲ, ನಿಂಗೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ಆಗಬಹುದಾದ ಅನಾಹುತಗಳನ್ನು ತಪ್ಪಿಸು, ಅನಾಹುತಗಳನ್ನು ನಿಲ್ಲಿಸು ಹೇಳಿ ಮತ್ತೆ ಮತ್ತೆ ರಿಕ್ವೆಸ್ಟ್ ಮಾಡ್ತೇನೆ. ಅರ್ಥ ಮಾಡಿಕೊಂಡ್ರೆ ಒಳ್ಳೆಯದು, ಅರ್ಥ ಮಾಡಿಕೊಳ್ಳದಿದ್ರೆ ಆಗಲೇ ಹೇಳಿದಲ್ಲ, ಸಮಾಧಾನ ಭೇದ ದಂಡ ಚಾಣಕ್ಯ ನೀತಿ ಗೊತ್ತುಂಟಲ್ಲ.